ದೇವನಹಳ್ಳಿ ದೇವನಹಳ್ಳಿಯ ಮಂಡಲ ಕಚೇರಿಯಲ್ಲಿ ಇಂದು ಬಿಜೆಪಿ ಮುಖಂಡರ ಮತ್ತು ಪ್ರಮುಖರ ವಿಶೇಷ ಸಭೆ ನಡೆಯಿತು. ಗ್ರಾಮ ಪಂಚಾಯಿತಿ ಮತ್ತು ಪುರಸಭೆಗಳ ಚುನಾವಣೆ ಎದುರಾಗುತ್ತಿದ್ದು, ಇದರ ಸಲುವಾಗಿ ಬಿಜೆಪಿ ಸಜ್ಜಾಗುತ್ತಿದ್ದು, ಪ್ರಮುಖರ ಸಭೆ ಮತ್ತು ಬಿಜೆಪಿ ಮುಖಂಡರ ಸಭೆ ನಡೆಯಿತು. ಈ ಸಭೆಯಲ್ಲಿ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಉಸ್ತುವಾರಿ ಸಚ್ಚಿದಾನಂದಮೂರ್ತಿ ಭಾಗವಹಿಸಿ ಮಾತನಾಡಿ, ದೇವನಹಳ್ಳಿ ತಾಲೂಕಿನಲ್ಲಿ ಬಿಜೆಪಿ ಪಕ್ಷವನ್ನು ಬಲಪಡಿಸುವುದೇ ನಮ್ಮೆಲ್ಲರ ಗುರಿ. ಮುಂದಿನ ಚುನಾವಣೆಗೆ ಎಲ್ಲರೂ ಸಜ್ಜಾಗಬೇಕು. ಪ್ರತಿ ಬೂತ್ ಮಟ್ಟದಲ್ಲೂ ಕಾರ್ಯಕರ್ತರು ತನ್ನತರಾಗಿ ಕೆಲಸ ಮಾಡಬೇಕು. ಅಭ್ಯರ್ಥಿ ಗೆಲುವಿಗೆ ಎಲ್ಲರೂ ಸಹಕಾರ ಮುಖ್ಯ ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ತಾಲೂಕು ಬಿಜೆಪಿ ಅಧ್ಯಕ್ಷ ಅಂಬರೀಶ್ ಗೌಡ ಮಾತನಾಡಿ, ತಾಲೂಕಿನಲ್ಲಿ ಬೂತ್ ಮಟ್ಟದಲ್ಲಿ ಕಾರ್ಯಕರ್ತರ ಸಭೆಗಳ ನಡೆಯಬೇಕು ಹಾಗೂ ಮುಂಬರುವ ಚುನಾವಣೆ ಗ್ರಾಮ ಪಂಚಾಯಿತಿ ಮತ್ತು ಪುರಸಭೆ ಚುನಾವಣೆಗಳಲ್ಲಿ ಬಿಜೆಪಿ ಅಭ್ಯರ್ಥಿರ ಗೆಲುವಿಗೆ ಎಲ್ಲರೂ ಸಹಕಾರ ಮುಖ್ಯ ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಮಾಜಿ ಶಾಸಕ ಜಿ ಚಂದ್ರಣ್ಣ, ದೇ. ಸು. ನಾಗರಾಜ್, ಎಲಿಯರು ತ್ಯಾಗರಾಜ್, ವಿಜಯಪುರ ಗಿರೀಶ್ ಹಾಗೂ ಇನ್ನೂ ಅನೇಕ ಮುಖಂಡರು ಹಾಗೂ ಕಾರ್ಯಕರ್ತರು ಹಾಜರಿದ್ದರು.
ವಾದಂತ ಮತದಾರರ ಪಟ್ಟಿ ಪರಿಷ್ಕರಣೆ ಇಪ್ಪತ್ತೊಂಬತ್ತನೇ ತಾರೀಕಿಂದ ನಡೀತಾ ಇದೆ ಇಡೀ ರಾಜ್ಯದಲ್ಲಿ. ಅದಕ್ಕೋಸ್ಕರವಾದಂತ ವಿಶೇಷ ಆದಂತ ಒಂದು ಯೋಜನೆಗಳನ್ನ ಕರ್ನಾಟಕ ಬಿಜೆಪಿ ಹಾಕೊಂಡಿದೆ. ಹಾಗಾಗಿ ಇವತ್ತು ಪ್ರತಿ ರಾಜಕೀಯ ಪಕ್ಷದವರಿಗೆ ಒಂದು ಬಿ ಎಲ್ ಎ ಒನ್ ಅಂತ ಮಾಡ್ತಾರೆ. ಆ ಬಿ ಎಲ್ ಎ ಒನ್ ಇಲ್ಲಿ ಅಧ್ಯಕ್ಷರು ರಾಜ್ಯಾಧ್ಯಕ್ಷರು ಕೊಡ್ತಾರೆ, ರಾಜ್ಯಾಧ್ಯಕ್ಷರು ಕೊಡ್ತಾರೆ. ಅವರು ತಾಲೂಕಿಂದ ಅವ್ರಿಗೊಂದು ಐಡೆಂಟಿಟಿ ಕಾರ್ಡ್ ಬರ್ತದೆ, ಅವರು ಬಿ ಎಲ್ ಎ ಒನ್ ಆಗಿರ್ತಾರೆ. ಇಲ್ಲಿ ಬಿ ಎಲ್ ಎ ಒನ್ ಪುನೀತ ಅವ್ರನ್ನ ಮಾಡ್ತಾರೆ. ಇವತ್ತೇನೋ ಕೇಸ್ ಇದೆ, ಬಂದಿಲ್ಲ. ಇನ್ನು ಬಿ ಎಲ್ ಎ ಟು ಅಂದ್ರೆ ಯಾರು ಅಂದ್ರೆ ಬೂತ್ ಆಫೀಸರು, ಅದೇ ರೀತಿ ಬೂತ್ ಕಾರ್ಯಕರ್ತ ಬಿ ಎಲ್ ಎ ಟು ಇರ್ತಕ್ಕಂಥವ್ರೆಲ್ಲರೂ ಯಾವ ಅಂತಾರಾಷ್ಟ್ರೀಯ ನಾಯಕರಿರ್ಬೋದು, ನಾನು ಮಂಡಲದ ಅಧ್ಯಕ್ಷ ಇರ್ಬೋದು, ನಾನು ಮಂಡಲದ ಪ್ರಧಾನ ಕಾರ್ಯದರ್ಶಿ ಇರ್ಬೋದು, ನಾನು ಜಿಲ್ಲೆ ಪದಾಧಿಕಾರಿ ಇರ್ಬೋದು, ಅವ್ರು ಯಾರಾದ್ರೂ ಸಹಿತ ನನ್ನ ಬೂತಿನಲ್ಲಿ ನಾನು ಬಿ ಎಲ್ ಎ ಟು ಹಾಕಲೇಬೇಕು. ಕೂತಿಯಲ್ಲ ಎಲ್ಲರೂ ಸಹಿತ ನಾಳೆ ಇಪ್ಪತ್ತೈದನೇ ತಾರೀಕಿಗೆ ಇನ್ನೂರ ತೊಂಬತ್ನಾಲ್ಕು ಬೂತ್ಗಳಿದೆ ಎಲ್ಲಿ ದೇವನಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ. ಇನ್ನೂರ ತೊಂಬತ್ನಾಲ್ಕು ಬೂತ್ಗಳಿಗೂ ಸಹಿತ ಬಿ ಎಲ್ ಎ ಟು ನೇಮಕ ಮಾಡಿ ಅವರಿಗೆ ಒಂದು ಎರಡು ಮೂರು ಅಂತ ಚೇರ್ ಮೇಲೆ ನಂಬರ್ ಹಾಕಿ ಇನ್ನೂರ ತೊಂಬತ್ನಾಲ್ಕು ಕೂರಿಸಿದಾಗ ಇಲ್ಲಿ ಕೂತಿರೋರು ಎಲ್ಲರೂ ಸಹಿತ ಯಾವ್ದಾದ್ರು ಒಂದು ಚೇರ್ ಮೇಲೆ ಕೂತಿರ್ಬೇಕು. ಯಾಕೆ ಅಂತಂದ್ರೆ ಆ ಬೂತಿನ ಅವನು ಹಿಡಿಬೇಕು. ನಾನು ರಾಜ್ಯದ ನಾಯಕ, ಇಡೀ ರಾಜ್ಯದ ನನಗೂ ಬೇರೆ ಬೇರೆ ಜವಾಬ್ದಾರಿ ಇದೆ. ಇವತ್ತು ಸಹಿತ ನಾನು ನೂರ ನಲವತ್ತೈದನೇ ಬೂತಿನ ಬಿ ಎಲ್ ಎ ಟು, ನಾನು ಕೆ ಆರ್ ಪುರಂ ವಿಧಾನಸಭಾ ಕ್ಷೇತ್ರದ ಬಿ ಎಲ್ ಎ ಟು ನಾನು.
ಕೂಡ ಮಾಡಿ ಪ್ರತಿ ಬೂತ್ ಹೋಗಿ ಪ್ರತಿ ಬೂತ್ ಹೋಗಿ ಇವತ್ತು ಭಾರತೀಯ ಜನತಾ ಪಾರ್ಟಿಯ ಕಾರ್ಯವೈಖರಿಗಳನ್ನ ತಾವೆಲ್ಲ ತಿಳಿಸ್ತಾ ಇದ್ದೀರಾ. ತಾವೆಲ್ಲ ಇಲ್ಲಿ ಬಂದಿರೋರು ಗ್ರಾಮ ಪಂಚಾಯತಿ ಸದಸ್ಯರು ಕೂಡ ಇದ್ರಿ, ಹಲವಾರು ಗ್ರಾಮ ಪಂಚಾಯತಿ ಸದಸ್ಯರಿದ್ರಿ. ನೆಕ್ಸ್ಟ್ ನಮ್ಮ ಮುಂದೆ ಇರೋದು ಎಂ ಎಲ್ ಎ ಎಲೆಕ್ಷನ್ ಇಲ್ಲ, ಎಂ ಪಿ ಎಲೆಕ್ಷನ್ ಇಲ್ಲ, ಗ್ರಾಮ ಪಂಚಾಯತಿ ಎಲೆಕ್ಷನ್ ಇದೆ. ಹಾಗಾಗಿ ಸ್ಥಳೀಯ ಏನು ಚುನಾವಣೆಗಳಿದೆ, ನಮ್ಮ ದೇವನಹಳ್ಳಿಯ ಪುರಸಭೆ ಎಲೆಕ್ಷನ್ ಇರ್ಬೋದು, ವಿಜಯಪುರದ ಮೋಸ್ಟ್ಲಿ ಇನ್ನೂ ಒಂದು ವರ್ಷ ಇದೆ, ಒಂದು ವರ್ಷ ಇದೆ. ನಮ್ಮ ದೇವನಹಳ್ಳಿಯ ಇಪ್ಪತ್ಮೂರು ಕೌನ್ಸಿಲರ್ಗಳು, ಇಪ್ಪತ್ತೊಂಬತ್ತು ಬೂತು, ಇಪ್ಪತ್ಮೂರು ಕೌನ್ಸಿಲರ್ಗಳು, ವಿಜಯಪುರ ಮೂವತ್ತ್ ಮೂರು ಬೂತ್ ಇದೆ, ಇನ್ನೂರ ತೊಂಬತ್ತು ನಾಲ್ಕು ಬೂತು ಇಡೀ ನಮ್ಮ ದೇವನಹಳ್ಳಿಯ ಪೂರ್ತಿ ಇನ್ನೂರ ತೊಂಬತ್ನಾಲ್ಕು.